Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
KSRTC ಮುಷ್ಕರ ಪೂರ್ವ ನಿಯೋಜಿತ ಆಗಿರುವುದರಿಂದ ನಮ್ಮ ಇಲಾಖೆಯಿಂದ ಸುಮಾರು ಖಾಸಗಿ ಬಸ್ಗಳೆಲ್ಲ ವ್ಯವಸ್ಥೆ ಮಾಡಿದ್ದೇವೆ, ಪ್ರಯಾಣಿಕರಿಗೆ ತೊಂದರೆ ಆಗಬಾರ್ದಂತ. ನಿನ್ನೆ ದಿನ ನಾವು ಖಾಸಗಿ ಮಾಲೀಕರನ್ನು ಕರೆಸಿ ಸಭೆ ಮಾಡಿದ್ದೇವೆ. ಆ ಸಭೆಯಲ್ಲಿ ಎಲ್ಲ ಖಾಸಗಿ ಮಾಲೀಕರು ನಿಮ್ಗೆ ಸಹಕಾರ ಕೊಡ್ತೇವೆ ನಾವು ಅಂತ ಹೇಳಿದ್ದಕ್ಕೆ ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದೀವಿ. ಈಗ ಬೆಳಗ್ಗಿಂದ ನಾವು ಬಸ್ ಸ್ಟ್ಯಾಂಡಲ್ಲೇ ಇದ್ದೇನೆ ನಾನು 6 ಗಂಟೆಯಿಂದ. ಈಗ ಆಲ್ರೆಡಿ 18 ಬಸ್ಸು ನಾವು ಇಲ್ಲಿಂದ ಡಿಸ್ಪ್ಯಾಚ್ ಮಾಡಿದ್ದೀವಿ ಬೇರೆ ಬೇರೆ ಊರುಗಳಿಗೆ. ಸಿನ್ನೂರು, ಶಿರಗುಪ್ಪ, ಕಂಪ್ಲಿ, kurugodu, hospete, Kudligi, Sandur, Ballari, ಅದು ಬೆಂಗಳೂರು.
ಅದು ಬೆಂಗಳೂರು ಬಸ್ಸಲ್ಲಿ ಹೆಣ್ಮಕ್ಳನ್ನ ಮಾಡಿದ್ದು.
ಹಾಂ, ಇಷ್ಟು 18 ಬಸ್ ಕಳಿಸಿದ್ದೇವೆ. ಈಗ ಆಲ್ರೆಡಿ ಇನ್ನೂ ಬಸ್ ಸ್ಟ್ಯಾಂಡಲ್ಲಿ ಇನ್ನೊಂದು 18 ಬಸ್ಸು ಖಾಲಿ ಇದ್ದಾವೆ. ಈಗ ಬೆಂಗಳೂರು ಬಸ್ಸಿಗೆ ಆಲ್ರೆಡಿ 2 ಹೋಗಿದೆ, ಈಗ ಒಂದು ಅರ್ಧ ಆಗಿದೆ. ಅದರಲ್ಲಿ ಸುಮಾರು ಒಂದು 21 ಸೀಟ್ ಆಗಿದೆ. ಅದರಲ್ಲಿ ಒಂದು 4 ಜನ ಹೆಣ್ಮಕ್ಳು ಬಂದಿದ್ದರು, ಕೂಲಿ ಕಾರ್ಮಿಕರವರು. ಅವ್ರಿಗೆ ಯಾವುದೇ ಪೂರ್ವ ಇದು ಗೊತ್ತಿಲ್ಲ, ಅವ್ರಿಗೆ ಮುಷ್ಕರ ಇದೆ ಅಂತೇಳಿ ಅವರು ಆಧಾರ್ ಕಾರ್ಡ್ ಹಿಡ್ಕೊಂಡು ಬಂದುಬಿಟ್ಟಿದ್ದಾರೆ, ಫ್ರೀ ಹೋಗೋಣ ಅಂತೇಳಿ. ಉಚಿತ ಇತ್ತಲ್ವ KSRTCಯಲ್ಲಿ, ಆದ ಕಾರಣ ಬಂದಿದ್ರು ಅವರು. ಆ ಉದ್ದೇಶದಿಂದ ಅವರು ಇಲ್ಲಿ ತಬ್ಬಿಬ್ಬಾಗಿ ಕುಂತಿದ್ರು ಅವರು. ಅವರೆಲ್ಲ ವಿಚಾರ ಮಾಡಿ ಅವ್ರನ್ನ ಕೂಲಿ ಕಾರ್ಮಿಕರಾದ್ರಿಂದ ಅವ್ರನ್ನ ಬೆಂಗಳೂರಿಗೆ ಹೋಗುವಂಥ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
Okay, thank you.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.